ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಇಂಚಲ ಗ್ರಾಮದ ಸಮಾಜ ಸೇವಕರಾದ ನಾಗಪ್ಪ ಶ್ರೀ ಮೇಟಿ ಅವರ ಮಗಳಾದ ಶಾಂಭವಿ ನಾಗಪ್ಪ ಮೇಟಿ ಅವರ ಹುಟ್ಟುಹಬ್ಬದ ನಿಮಿತ್ತ ನಿನ್ನೆ ಬೆಂಗಳೂರಿನಲ್ಲಿ ಸಮರ್ಥನಂ ಅಂಗವಿಕಲರ ಸಂಸ್ಥೆಯಲ್ಲಿ ತಂದೆ ತಾಯಿ ಇಲ್ಲದ ಸಾವಿರಾರು ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ನಾಗಪ್ಪ ಮೇಟಿ ಅವರು ಹುಟ್ಟಿನಿಂದಲೂ ತಮ್ಮ ತಂದೆ ತಾಯಿಯನ್ನ ಕಳೆದುಕೊಂಡು ಅನೇಕ ಕಷ್ಟಪಟ್ಟು ಎಷ್ಟು ತೊಂದರೆ ಬಂದರೂ ಅವರು ದುಡಿದು ತಮ್ಮ ಶ್ರಮದಿಂದ ವಿದ್ಯಾಭ್ಯಾಸ ಮಾಡಿದರು. ಇವರು ಇಂತಹ ಎಷ್ಟೋ ಅನಾಥಾಶ್ರಮದ ಮಕ್ಕಳಿಗೆ ಹಾಗೂ ಅನಾಥಾಶ್ರಮಕ್ಕೆ ಸಹಾಯ ಮಾಡಿದ್ದಾರೆ. ಪ್ರತಿ ವರ್ಷವೂ ಅವರು ಅವರ ಮಗಳ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ, ಕೊರೋನಾ ಸಂದರ್ಭದಲ್ಲಿ ಇಂಚಲ ಗ್ರಾಮಕ್ಕೆ ಮತ್ತು ಬೇರೆ ಹಳ್ಳಿಗೆ ಸ್ಯಾನಿಟೈಸರ್ ಮತ್ತು ಮಾಸ್ಕ್ ವಿತರಿಸಿದರು. ಪ್ರತಿ ವರ್ಷವೂ ಅವರು ವಿಶೇಷವಾಗಿ ತಮ್ಮ ಮಗಳ ಹುಟ್ಟುಹಬ್ಬವನ್ನ ಬಡವರಿಗೆ ಸಹಾಯ ಮಾಡುವುದರ ಮೂಲಕ ಹುಟ್ಟುಹಬ್ಬ ಆಚರಿಸುತ್ತಾ ಬಂದಿದ್ದಾರೆ. ಸಮರ್ಥನಂ ಅಂಗವಿಕಲ ಸಂಸ್ಥೆಯಲ್ಲಿ ಸ್ವಲ್ಪ ಹೊತ್ತು ಅಂಗವಿಕಲರ ಜೊತೆಗೆ ತಮ್ಮ ಕುಟುಂಬದ ಸಮೇತ ಅವರ ಕಷ್ಟ ದುಃಖಗಳಲ್ಲಿ ನಾಗಪ್ಪ ಶ್ರೀ ಮೇಟಿಯವರು ಭಾಗಿಯಾಗಿ ತಮ್ಮ ಮಗಳ ಹುಟ್ಟುಹಬ್ಬವನ್ನು ಆಚರಿಸಿದರು. ಶಾಂಭವಿಗೆ ಎಲ್ಲರ ಆಶೀರ್ವಾದ ಇರಲೆಂದು ಬಯಸ್ತೇವೆ.